ನಮ್ಮ ದೇಶದ ಎದುರು ನಿಂತಿರುವ ಗಂಭೀರ ಸಾಮಾಜಿಕ ಸಮಸ್ಯೆಗಳಲ್ಲೊಂದು ನಿರುದ್ಯೋಗ. ಇಂದಿನ ಯುವ ಪೀಳಿಗೆಗೆ ವಿದ್ಯಾಭ್ಯಾಸ, ತಾಂತ್ರಿಕ ಜ್ಞಾನ, ಕೌಶಲ್ಯ ಎಲ್ಲವೂ ಇದ್ದರೂ ಉದ್ಯೋಗ ದೊರೆಯದೆ ಅಲೆದಾಡುವ ಪರಿಸ್ಥಿತಿ ಕಂಡುಬರುತ್ತಿದೆ. ಇದರಿಂದಾಗಿ ಕುಟುಂಬ, ಸಮಾಜ, ಆರ್ಥಿಕ ವ್ಯವಸ್ಥೆ ಹಾಗೂ ದೇಶದ ಪ್ರಗತಿಗೂ ದೊಡ್ಡ ಅಡ್ಡಿಯಾಗಿದೆ. ನಿರುದ್ಯೋಗದ ಕಾರಣಗಳು. ನಿರುದ್ಯೋಗಕ್ಕೆ ಅನೇಕ ಕಾರಣಗಳಿವೆ. ಜನಸಂಖ್ಯೆಯ ಅತಿವೃದ್ಧಿ ಮುಖ್ಯ ಕಾರಣವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮುಗಿಸಿ ಉದ್ಯೋಗಕ್ಕಾಗಿ ಹೊರಬರುತ್ತಿದ್ದಾರೆ. ಆದರೆ ಕೈಗಾರಿಕೆಗಳು, ಸರಕಾರಿ ಉದ್ಯೋಗಗಳು ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಅಷ್ಟು ಅವಕಾಶಗಳು ಸೃಷ್ಟಿಯಾಗುತ್ತಿಲ್ಲ. ತಾಂತ್ರಿಕ ಶಿಕ್ಷಣದಲ್ಲಿ ಪೂರಕ ಕೌಶಲ್ಯದ ಕೊರತೆ, ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯಮಶೀಲತೆ ಬೆಳೆಸುವ ವ್ಯವಸ್ಥೆಯ ಕೊರತೆ, ಕೃಷಿಯ ಮೇಲೆ ಅವಲಂಬನೆ ಇತ್ಯಾದಿ ಪ್ರಮುಖ ಕಾರಣಗಳಾಗಿವೆ. ನಿರುದ್ಯೋಗದ ಪರಿಣಾಮಗಳು. ನಿರುದ್ಯೋಗದಿಂದ ಯುವಜನರಲ್ಲಿ ನಿರಾಶೆ, ಹತಾಶೆ, ಕುಗ್ಗುಮನಸ್ಸು ಉಂಟಾಗುತ್ತದೆ. ಇದರಿಂದ ಸಾಮಾಜಿಕ ಅಶಾಂತಿ, ಅಪರಾಧ, ದಾರಿದ್ರ್ಯ ಹೆಚ್ಚಾಗುವ ಅಪಾಯವುಂಟಾಗುತ್ತದೆ. ಕುಟುಂಬದ ಆರ್ಥಿಕ ಸ್ಥಿತಿ ಹದಗೆಡುವುದರಿಂದ ಜೀವನಮಟ್ಟ ಕುಸಿಯುತ್ತದೆ. ದೇಶದ ಉತ್ಪಾದಕ ಶಕ್ತಿಯು ಸರಿಯಾಗಿ ಬಳಕೆಯಾಗದ ಕಾರಣ ರಾಷ್ಟ್ರದ ಸಮಗ್ರ ಅಭಿವೃದ್ಧಿ ತಡೆಯಲ್ಪಡುತ್ತದೆ. ನಿರುದ್ಯೋಗ ನಿವಾರಣೆಗೆ ಕ್ರಮಗಳು. ನಿರುದ್ಯೋಗ ನಿವಾರಣೆಗೆ ಸರಕಾರ, ಸಮಾಜ ಹಾಗೂ ಪ್ರತಿಯೊಬ್ಬರ ಸಹಕಾರ ಅಗತ್ಯ. ಕೈಗಾರಿಕೆಗಳು ಮತ್ತು ಉತ್ಪಾದನಾ ಘಟಕಗಳನ್ನು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಹೆಚ್ಚು ಸ್ಥಾಪಿಸಬೇಕು.
ಉದ್ಯೋಗಾರ್ಹತೆಯನ್ನು ಹೆಚ್ಚಿಸುವ ವೃತ್ತಿಪರ ಹಾಗೂ ತಾಂತ್ರಿಕ ಶಿಕ್ಷಣಕ್ಕೆ ಉತ್ತೇಜನ ನೀಡಬೇಕು. ಸ್ವಯಂ ಉದ್ಯೋಗ, ಸ್ಟಾರ್ಟಪ್ಗಳು, ಸಣ್ಣ ಕೈಗಾರಿಕೆಗಳು, ಕೌಶಲ್ಯಾಭಿವೃದ್ಧಿ ಕೇಂದ್ರಗಳಿಗೆ ಬೆಂಬಲ ನೀಡಬೇಕು. ಕೃಷಿ ಕ್ಷೇತ್ರದಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಪರಿಚಯಿಸಿ ಕೃಷಿ ಆಧಾರಿತ ಉದ್ಯಮಗಳನ್ನು ಪ್ರೋತ್ಸಾಹಿಸಬೇಕು. ಮಹಿಳೆಯರು ಹಾಗೂ ಯುವಕರು ಉದ್ಯಮಶೀಲತೆಯಲ್ಲಿ ಮುಂದುವರೆಯಲು ವಿಶೇಷ ಸಾಲ ಸೌಲಭ್ಯ, ತರಬೇತಿ ನೀಡಬೇಕು. ಸಮಾರೋಪ. ನಿರುದ್ಯೋಗ ಸಮಸ್ಯೆ ದೇಶದ ಪ್ರಗತಿಗೆ ದೊಡ್ಡ ಅಡ್ಡಿಯಾಗಿದೆ. ಆದರೆ ಸೂಕ್ತ ಯೋಜನೆ, ಕೌಶಲ್ಯಾಭಿವೃದ್ಧಿ, ಜನರ ಶ್ರಮ ಹಾಗೂ ಸರಕಾರದ ಸಹಕಾರದ ಮೂಲಕ ಈ ಸಮಸ್ಯೆಯನ್ನು ತಗ್ಗಿಸಲು ಸಾಧ್ಯ. ಪ್ರತಿಯೊಬ್ಬ ಯುವಕ ಯುವತಿಯೂ ಸ್ವತಃ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಮನೋಭಾವ ಬೆಳೆಸಿದರೆ ನಿರುದ್ಯೋಗ ನಿವಾರಣೆ ಸಾಧ್ಯವಾಗುತ್ತದೆ. ಕೆಲಸವೇ ದೇವರು ಎಂಬ ಮನೋಭಾವದಿಂದ ಮುಂದುವರೆದರೆ ದೇಶದ ಸಮಗ್ರ ಅಭಿವೃದ್ಧಿ ಖಚಿತ.